ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಬೆಂಗಳೂರಿನ RameshwaramCafe ಸ್ಫೋಟ ಪ್ರಕರಣ, ಆರೋಪಿಯ ಸುಳಿವು ನೀಡಿದ್ರೆ 10 ಲಕ್ಷ ರೂಪಾಯಿ ಬಹುಮಾನ, ರಾಷ್ಟ್ರೀಯ ತನಿಖಾ ದಳದ ಘೋಷಣೆ. ಲೋಕಸಭಾ ಚುನಾವಣೆ 2-3 ದಿನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್, ಸಿಎಂ ಸಿದ್ದರಾಮಯ್ಯ ಹೇಳಿಕೆ. 2024-25ನೇ ಸಾಲಿನ ಪಠ್ಯಪುಸ್ತಕ ಪರಿಷ್ಕರಣೆ, ಕೆಲವು ಪಾಠಗಳಿಗೆ ಕೋಕ್, ಹಲವು ಪಠ್ಯಗಳ ಸೇರ್ಪಡೆ, ವಿವಾದಿತ ವಿಚಾರಗಳಿಗೆ ಕೈ ಹಾಕದ ಸರ್ಕಾರ. ರಾಜ್ಯಮಟ್ಟದ ಬೋರ್ಡ್ ಪರೀಕ್ಷೆಗಳ ರದ್ದು, 5, 8, 9 ಮತ್ತು 11ನೇ ತರಗತಿ ಎಕ್ಸಾಂಗಳಿಗೆ ನಿರ್ಬಂಧ, ಹೈಕೋರ್ಟ್ ಆದೇಶ. ಮಹದಾಯಿ ಹೋರಾಟದ ಕಿಚ್ಚು ಮತ್ತೆ ಮುಂಚೂಣಿಗೆ, ಲೋಕಸಭಾ ಚುನಾವಣೆ ಬಹಿಷ್ಕರಿಸಲು ತೀರ್ಮಾನ, ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಹೋರಾಟಗಾರರ ಎಚ್ಚರಿಕೆ. ದೇಶದ ಮೊದಲ ನೀರೊಳಗಿನ ಮೆಟ್ರೋ ಮಾರ್ಗಕ್ಕೆ ಚಾಲನೆ, ಕೋಲ್ಕತಾದಲ್ಲಿ ಪ್ರಧಾನಿ ಹಸಿರು ನಿಶಾನೆ, ಕಾರ್ಮಿಕರು, ವಿದ್ಯಾರ್ಥಿಗಳೊಂದಿಗೆ ಮೋದಿ ಸಂಚಾರ. ಪಶ್ಚಿಮ ಬಂಗಾಳದ ಸಂದೇಶ್ಖಾಲಿ ಹಿಂಸಾಚಾರ, ತನಿಖೆ ಕೈಗೆತ್ತಿಕೊಂಡ ಸಿಬಿಐ, ಸಂತ್ರಸ್ತ ಮಹಿಳೆಯರನ್ನು ಭೇಟಿಯಾದ ಮೋದಿ. ಶಿರಸಿಯಲ್ಲಿ ಗಂಗೆ ತರಿಸುವಲ್ಲಿ ಗೌರಿ ಯಶಸ್ವಿ, ಮಹಿಳೆಯ ಏಕಾಂಗಿ ಪ್ರಯತ್ನಕ್ಕೆ ಫಲ, ಬಾವಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮ. ದಿಢೀರ್ ಮನೆಯೊಳಗೆ ನುಗ್ಗಿದ ಚಿರತೆ, ಬುದ್ಧಿವಂತಿಕೆ ತೋರಿದ ಬಾಲಕ, ಬಾಗಿಲು ಹಾಕಿ ಚಿರತೆ ಬಂಧಿಸಲು ನೆರವಾದ ಪೋರ. ರಣಜಿ ಟ್ರೋಫಿ ಫೈನಲ್ ಪ್ರವೇಶಿಸಿದ ವಿದರ್ಭ, ಸೆಮೀಸ್ನಲ್ಲಿ ಮಧ್ಯಪ್ರದೇಶ ವಿರುದ್ಧ 62 ರನ್ಗಳ ಗೆಲುವು, ಪ್ರಶಸ್ತಿಗಾಗಿ ಮುಂಬೈ ಎದುರು ಸೆಣಸಾಟ. Kerebete ಚಿತ್ರತಂಡಕ್ಕೆ Kichcha Sudeep wish, trailer launch ಮಾಡಲು ಆಗದಿರುವುದಕ್ಕೆ ಕ್ಷಮೆಯಾಚನೆ, ಸಿನಿಮಾ ಯಶಸ್ಸಿಗೆ ಶುಭ ಹಾರೈಕೆ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.